ಹಲೋ ಎವ್ರಿವನ್, 21ನೇ ಪ್ರಶ್ನೆಯನ್ನ ನೋಡೋಣ. ವಾಹಕದ ಉದ್ದ 4L ಆಗಿದ್ದಾಗ ವಾಹಕದ ರೋಧ 4 ಓಮ್ ಆಗಿರುತ್ತದೆ. ವಾಹಕದ ಉದ್ದ 2Lಗೆ ಬದಲಾಯಿಸಿದಾಗ ವಾಹಕದ ರೋಧವು. ನಾವು ರೋಧ ಮತ್ತೆ ರೋಧಶೀಲತೆ, ವಾಹಕದ ಉದ್ದ ಮತ್ತೆ ಅದರ ವಿಸ್ತೀರ್ಣವನ್ನ ತಗೊಂಡಾಗ ಅದಕ್ಕೆ ಇರುವಂತಹ ಸಂಬಂಧ ಏನು? ರೋಧ ಸಮ ರೋಧಶೀಲತೆ ಉದ್ದ ಬೈ ವಿಸ್ತೀರ್ಣ. ಹಾಗಾಗಿ ನಾವು ಏನಂತ ಅರ್ಥ ಮಾಡ್ಕೊಳ್ಬಹುದು ಇಲ್ಲಿ? ರೋಧ ಉದ್ದಕ್ಕೆ ನೇರಾನುಪಾತದಲ್ಲಿರುತ್ತೆ. ಹಾಗಾಗಿ 4L ಉದ್ದ ಇದ್ದಾಗ ಈ ಒಂದು ವಾಹಕ ಉಂಟು ಮಾಡುವಂತಹ ರೋಧ 4 ಓಮ್ ಆಗಿರತ್ತೆ. ಅದೇ 2L ಇದ್ದಾಗ ಎಷ್ಟು ಅಂತ ಕೇಳ್ತಾ ಇದ್ದಾರೆ, ಉದ್ದ ಎಷ್ಟು ಅಂತ. ಸೊ ನಾವು ಈ ಒಂದು ಮೊದಲನೇ ಉದ್ದವನ್ನ L1 ಅಂತ ತಗೊಂಡ್ರೆ 4L ಇದೆ, ಹಾಗೆ R1 4 ohm. L2 ಅಂದ್ರೆ 2L ಇದ್ದಾಗ R2 ಎಷ್ಟು ಅನ್ನೋದು ನಮ್ಗೆ ಬೇಕು. ಹಾಗಾಗಿ ನಾವು R1 by R2 ತಗೊಂಡಾಗ L1 by L2 ಅನ್ನೋದನ್ನ ನೋಡಬಹುದು. R1ನ ಬೆಲೆ 4 ಓಮ್ ಅಂತ ಇದೆ, L1 ಬೆಲೆ 4, ಹಾಗೆ L2 ಬೆಲೆ 2 ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಇದು R2 ಬೆಲೆ ಆಗಿರತ್ತೆ. ನಾವಿಲ್ಲಿ ಓರೆ ಗುಣಾಕಾರವನ್ನ ಮಾಡಿದಾಗ, ಓರೆ ಗುಣಾಕಾರವನ್ನ ಮಾಡಿದ್ರೆ ನಮಗೆ 4 ಗುಣಿಸು 2 ಸಮ 4 ಗುಣಿಸು R2 ಅನ್ನೋದು ಸಿಗತ್ತೆ. ಸೊ ನಾವು R2ಗೆ ಕ್ಯಾಲ್ಕುಲೇಟ್ ಮಾಡಿದಾಗ 4 ಗುಣಿಸು 2 ಬೈ 4, 4 4 ಕ್ಯಾನ್ಸಲ್ ಆಗಿ ನಮಗೆ 2 ಓಮ್ R2 ಬೆಲೆ ಸಿಗತ್ತೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಬಿ.